ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೋಂಡಾ ಸೂಪ್ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಈ ಒಂದು ಮಳೆಗೆ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿ ಈ ಬೋಂಡಾ ಸೂಪ್. ಈ ಬೋಂಡಾ ಸೂಪ್ ಮಾಡುವುದು ಹೇಗೆಂದು ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪಷ್ಟು ಉದ್ದಿನ ಬೇಳೆಯನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಮೂರರಿಂದ ನಾಲ್ಕು ಗಂಟೆ, ನಾನೊಂದು ನಾಲ್ಕು ಗಂಟೆ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಎರಡು ಗಂಟೆ ಕೂಡ ನೆನೆ ಹಾಕ್ಕೋಬೋದು. ಉದ್ದಿನ ಬೇಳೆ ಬೇಗ ನೆನೆಯುತ್ತೆ. ಪರ್ಫೆಕ್ಟಾಗಿಯೇ ಬರಬೇಕು ಅಂತ ಹೇಳಿದರೆ ನಾನೊಂದು ನಾಲ್ಕು ತಾಸು ಹಾಕ್ಕೊಂಡಿದ್ದೀನಿ. ನೋಡಿ, ಉದ್ದಿನ ಬೇಳೆನ ಒಂದು ಮೂರು ಸರ್ತಿ ತೊಳೆದ್ಬಿಟ್ಟು ಅದನ್ನು ನೆನೆ ನೆನೆ ಇಡಲು ಬಿಡ್ತಾಯಿದ್ದೀನಿ. ನಾನಿಲ್ಲೀಗ ಒಂದು ಕಪ್ಪಷ್ಟು ಹೆಸರು ಬೇಳೆಯನ್ನು ತೊಳೆದು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆ ಕಡಿಮೆ ಇದ್ದಷ್ಟು ಕೂಡ ಬಹಳ ತಿಕ್ ನೀರಾಗಿ ಬರಬೇಕು, ತಿಕ್ಕಾಗಿ ಬರಬಾರ್ದು ಇದು. ಯಾಕಂದರೆ ಸೂಪ್ ನೀರಾಗಿರಬೇಕು. ನಾನಿಲ್ಲಿ ಹೆಸರು ಬೇಳೆನ ಹೆಚ್ಚಾಗಿ ಸೂಪ್ ಮಾಡಿದರೆ ಒಂದು ಬಟ್ಲದಷ್ಟು ಕುಡಿಬೋದು ಅನ್ನೋ ಒಂದು ಉದ್ದೇಶಕ್ಕೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಅದರ ಅರ್ಧ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು ಮೂರು ಸಿಟಿ ಹೊಡೆದು ಅದನ್ನು ಮಾಡಿ ತಗ್ ತೆಗೆ ತೆಗೆದುಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಉದ್ದಿನ ಬೇಳೆ ಕೂಡ ಇಲ್ಲಿ ನೆಂದಿದೆ. ಇದನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಎರಡು ಮೂರು ಚಮಚದಷ್ಟು ನೀರು ಮಾತ್ರನೇ ಹಾಕ್ತಾಯಿದ್ದೀನಿ ನಾನು. ಬಹಳ ನೀರನ್ನು ಹಾಕಿದರೆ ಸರಿ ಹೋಗೋದಿಲ್ಲ ಉದ್ದಿನ ವಡ. ಹಾಗಾಗಿ ನೀರಿನ ಪ್ರಮಾಣ ಇಲ್ಲದೇ ಸ್ವಲ್ಪ ರುಬ್ಕೊಂಡ್ರೆ ಒಳ್ಳೆಯದು. ನೋಡಿ, ಅನಿವಾರ್ಯ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈ ಥರ ಹಿಟ್ಟು ಬಂದರೆ ನಮಗೆ ವಡ ಮಾಡಿದ್ರೂ ನೀಟಾಗಿ ವಡಾನ ಹಾಕ್ಬೋದು, ಅಥವಾ ಬೋಂಡ ಮಾಡಿದ್ರೂ ಹಾಕಲಿಕ್ಕೆ ಈಸಿ ಆಗುತ್ತೆ. ನಾನು ರುಬ್ಕೊಂಡಂಥ ಹಿಟ್ಟಿಗೆ ನಾನಿಲ್ಲೇನು ಹಾಕ್ತಾಯಿದ್ದೀನಿ, ಜೀರಿಗೆ, ಉಪ್ಪು, ಕಾಳು ಮೆಣಸು, ಇಡೀ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ನಾವು ಈ ಹಿಟ್ಟನ್ನು ಈ ರೀತಿ ಚಮಚದಲ್ಲಿ ಮಾಡ್ತಾಯಿದ್ದೀನಲ್ಲ, ಚಮಚದಲ್ಲಿ ಬಿಟ್ಟು ಕೈಯಲ್ಲಿನೇ ಮಾಡು ಮಾಡ್ಕೋಬೇಕು. ಅದಕ್ಕೆ ನಾವು ಈ ಕಡೆ ಉತ್ತರ ಕರ್ನಾಟಕದ ಸೈಡಿಗೆ ನಾವೇನಂತ ಹೇಳ್ತೀವಿ ಅಂತಂತಂದರೆ ಉಡಿಯುವುದು ಅಂತ ಹೇಳ್ತೀವಿ. ಈ ರೀತಿ ಏನು ತಿರುಗಿಸ್ತೀವಲ್ಲ, ನಾವು ಉತ್ತರ ಕರ್ನಾಟಕದ ಜನ ಉಡಿಯೋದು ಅಂತ ಹೇಳ್ತೀವಿ. ಈ ಥರ ಉಡಿದಾಗ ಹಿಟ್ಟು ಮುಂಚೆ ಹೇಗಿತ್ತೋ ಅದು ಆ ಹಿಟ್ಟು ಹಗುರವಾಗುತ್ತೆ. ಆ ರೀತಿ ಆ ರೀತಿ ಮಾಡಿದಾಗ ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹಾಗೆ ಮಾಡಿದಾಗ ಆ ಹಿಟ್ಟು ಒಳಗಡೆ ಬಜ್ಜಿ ಮೆದುವಾಗಿ ಬೆಂದು ಮೆದುವಾಗಿ ಬರುತ್ತೆ. ಇವಾಗ ನಾನು ಒಂದು ಕಡಾಯಿಗೆ ಎಣ್ಣೆಯನ್ನು ಕಾಯಲಿಟ್ಟು ಆ ಉಡ್ಕೊಂಡಂಥ ಹಿಟ್ಟನ್ನು, ಆ ಉದ್ದಿನ ಹಿಟ್ಟನ್ನು ಏನು ಮಾಡ್ತಾಯಿದ್ದೀನಿ, ಬೋಂಡವನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಉರಿಯನ್ನು ಫ್ಲೇಮನ್ನು ಜೋರಾಗಿಟ್ಟರೆ ಬೇಗ ಬ್ರೌನ್ ಕಲರ್ ಬಂದುಬಿಡತ್ತೆ, ಆದರೆ ಒಳಗಡೆ ಹಿಟ್ಟು ಬೆಂದಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಎಣ್ಣೆ ಕಾಯುವಾಗ ಜೋರಿಟ್ಕೊಂಡು ಈ ಒಂದು ಬೋಂಡವನ್ನು ಹಾಕಿದ ಮೇಲೆ ನಾವು ಫ್ಲೇಮನ್ನು ಮೀಡಿಯಮ್ ಅಥವಾ ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನಾನೀಗ ಇದನ್ನು ಮಗಸ್ ಹಾಕ್ತಾಯಿದ್ದೀನಿ.
ನಾನಿಲ್ಲಿ ಬೋಂಡವನ್ನು ಫುಲ್ ಕೆಂಪದಾಗೆ ಕರ್ಕೊಳ್ತಾ ಇಲ್ಲ. ಈ ರೀತಿ ತೆಗೆದು ಒಂದು ಸರ್ತಿ ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡು ಇನ್ನೊಂದು ಸರ್ತಿ ನಾವೇನು ಮಾಡಬೇಕು, ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಆವಾಗ ಬೋಂಡ ಫುಲ್ ಗರಿ ಗರಿಯಾಗಿ ಏನು ಮಾಡುತ್ತೆ ಬರುತ್ತೆ, ಫುಲ್ ಗರಿ ಗರಿ ಆಗುತ್ತೆ. ನೋಡಿ, ನಾನೀಗ ಹಿಂದೆ ಮುಂದೆ ಸ ಎರಡು ಕಡೆಯೂ ಮ ಏನಾಗಿದೆ, ಸ್ವಲ್ಪ ಗೋಲ್ಡಿಶ್ ಕಲರ್ ಬಂದಿದೆ, ತೆಗಿತಾ ಇದ್ದೀನಿ. ಅದೇ ರೀತಿ ಎಲ್ಲ ಹಿಟ್ಟಿನಿಂದನೂ ಬೋಂಡವನ್ನು ಮಾಡಿ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನೇ ಆ ಎಣ್ಣೆಯಲ್ಲಿ ಮತ್ತೊಂದು ಸರ್ತಿ ಏನು ಮಾಡ್ತಾ ಇದ್ದೀನಿ, ಮತ್ತೆ ಡೀಪ್ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು. ಈ ರೀತಿ ಮಾಡಿಕೊಂಡಾಗ ಆ ಒಂದು ಒಳಗಡೆ ಇರೋ ಹಿಟ್ಟು ಕೂಡ ಬೆಂದಿರುತ್ತೆ, ಮೇಲೆ ಗರಿ ಗರಿಯಾಗಿ ಕೂಡ ಬರುತ್ತೆ ಬೋಂಡ. ನಾವು ಹಾಗೆ ಕೂಡ ತಿಂದು ಮುಗಿಸ್ಬಿಡ್ಬೋದು. ಬೇಗ ಸೂಪ್ ರೆಡಿ ಆಗಿಲ್ಲ ಅಂತಂದರೆ ಅಷ್ಟು ಗರಿ ಗರಿಯಾಗಿ ಈ ಒಂದು ಬೋಂಡ ಬಂದಿರುತ್ತೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ನೋಡಿ, ನಾನೀಗ ತೆಗೀತಾ ಇದ್ದೀನಿ. ಇವಾಗ ಇದು ಪೂರ್ತಿಯಾಗಿ ಫ್ರೈ ಆಗಿದೆ ನೋಡಿ. ಅದೇ ರೀತಿ ಎಲ್ಲ ಮಾಡಿಟ್ಕೊಂಡಂತಹ ಆ ಬೋಂಡವನ್ನು ಇನ್ನೊಂದು ಸರ್ತಿ ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಬೆಂದಿರುವಂತಹ ಹೆಸರುಬೇಳೆಯನ್ನು ಚೆನ್ನಾಗಿ ಮಗಚ್ಕೋಬೇಕು. ಇವಾಗ ಒಂದು ಕಡಾಯಿ ಒಳಗೆ ನಾನು ಜೀರಿಗೆನ, ಹಸಿಮೆಣಸಿನ್ಕಾಯನ್ನು, ತುರಿದಿಟ್ಕೊಂಡಿರುವಂತಹ ಶುಂಠಿಯನ್ನು, ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನೇ ಮೇನ್ ಇದಕ್ಕೆ, ಶುಂಠಿ ತುರಿದು ಹಾಕ್ಕೋಬೇಕು. ಅದರ ಘಮ ಪೂರ್ತಿ ಇಡೀ ಮನೆಯಲ್ಲಿ ಅದನ್ನು ನಾವು ಒಗ್ಗರಣೆಯನ್ನು ಹಾಕಿದಾಗ ಇಡೀ ಮನೆ ತುಂಬ ಘಮ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಒಂದೂವರೆ ಟೊಮೆಟೊವನ್ನು ನಾನಿಲ್ಲಿ ಏನು ಮಾಡಿದ್ದೀನಿ, ಹೆಚ್ಚಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಇದು ಪೂರ್ತಿ ಬೆಂದ ಬೆಂದ ಮೇಲೆ ನಾನು ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇಂಗನ್ನು ಕೂಡ ಮತ್ತು ಜೀರಿಗೆ ಪೌಡ್ರನ್ನು ಹಾಕಿದೆ. ನಾನಿಲ್ಲಿ ಕಾಳು ಮೆಣಸಿನ ಪೌಡ್ರನ್ನು ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪೌಡ್ರನ್ನು ಹಾಕಿದ್ದೀನಿ. ಸ್ವಲ್ಪ ಅರ್ಧ ಸ್ಪೂನಷ್ಟಕ್ಕಿಂತ ಕಡಿಮೆ ಅರಿಶಿಣ ಪುಡಿಯನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಎಲ್ಲವನ್ನು ನೀಟಾಗಿ ಇನ್ನೊಂದು ಸರ್ತಿ ಫ್ರೈ ಮಾಡಿಕೊಂಡು ಈಗ ಮಗಚಿ ಇಟ್ಕೊಂಡಂತಹ ಹೆಸರು ಬೇಳೆಯನ್ನು ನಾವೇನು ಮಾಡ್ತಾಯಿದ್ದೀವಿ, ಸೇರಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ನೀವು, ಎಷ್ಟು ಲಿಕ್ವಿಡ್, ಎಷ್ಟು ನೀರು ಆಗಿ ಬರುತ್ತೋ ಅಷ್ಟು ಸೂಪು ಚೆನ್ನಾಗಿ ಅನಿಸುತ್ತೆ. ಇದು ತಿಕ್ಕಾಗಿರಬಾರ್ದು. ತಿಕ್ಕಾಗಿದ್ದರೆ ಸೂಪ್ ಅಂತ ಅನ್ನಿಸ್ಕೊಳ್ಳೋದಿಲ್ಲ, ಸಾಂಬಾರು ಆಗಿಬಿಡತ್ತೆ. ನೋಡಿ, ನಾನಿಲ್ಲಿ ಕೆಲವರು ನಾ ಹಾಲನ್ನು ಸೇರಿಸ್ತಾರೆ, ನಾನಿಲ್ಲಿ ಇದಕ್ಕೆ ಕಾಯಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಕಾಯನ್ನು ತುರಿದು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಕೊಂಡು ಹಾಲನ್ನು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ ಸೋಸಿ. ಈಗ ಕುದಿಯುವಂತಹ ಒಂದು ಟೈಮಲ್ಲಿ ನೋಡಿರಿ, ಕಾಯಿ ಹಾಲಿದು ಕಾಯನ್ನು ರುಬ್ಬಿ ತೆಗೆದುಕೊಂಡಂತಹ ಹಾಲು, ಆ ಹಾಲನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಟೇಸ್ಟೇ ಈ ಒಂದು ಸೂಪಿಗೆ ಬಹಳ ಒಂದು ಟೇಸ್ಟನ್ನು ಕೊಡುತ್ತೆ ಈ ಒಂದು ಕಾಯಿ ಹಾಲು. ನೋಡಿ, ಇದನ್ನು ಹಾಕಿದ ಮೇಲೆ ಮತ್ತೆ ಒಂದು ಕುದಿ ನೀಟಾಗಿ ಬರಬೇಕು. ಎಷ್ಟು ಹೇಳಿದ್ನಲ್ಲ, ನೀರಾಗಿರ್ಬೇಕು ಸೂಪು, ಸೂಪು ಭಾಳ ದಪ್ಪಗೆ ಬರಬಾರ್ದು. ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಯಾರಿಗೆ ಖಾರ ಇನ್ನೂ ಇಷ್ಟನೋ, ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ನಾಲ್ಕು ಹಾಕಿದ್ದೀನಿ ಹೆಚ್ಕೊಂಡು ಉದ್ದುದ್ದ. ನಿಮಗಿನ್ನೂ ಇಷ್ಟ ಅನ್ನೋರು ಇನ್ನೂ ಒಂದೆರಡನ್ನು ಹೆಚ್ಚು ಹಾಕ್ಕೊಳ್ಳಿ, ಅಥವಾ ಕಾಳು ಮೆಣಸಿನ ಪುಡಿಯನ್ನು ಕೂಡ ಸ್ವಲ್ಪ ಜಾಸ್ತಿ ಹಾಕೋಬೋದು. ಬೋಂಡಾ ಸೂಪ್ ಯಾವಾಗಲೂ ಸ್ವಲ್ಪ ಖಾರ ಖಾರವಾಗಿ ಮತ್ತು ಬಿಸಿ ಬಿಸಿ ಆಗಿದ್ರೇ ತಿನ್ನಲು ಒಂದು ಮಜಾ ಕೊಡುತ್ತೆ ಅದು. ನೋಡಿ, ಇವಾಗ ಸೂಪ್ ಹೇಗೆ ಕುದೀತಾ ಇದೆ ಅಂತ ಹೇಳಿ ನೋಡಿ. ಈಗ ನಾವು ಕುದೀತಿರುವಂತಹ ಸೂಪನ್ನು ಸರ್ವ್ ಮಾಡೋಣ ಬೋಂಡಾದ ಜೊತೆಗೆ. ನೋಡಿ, ಈ ರೀತಿ ಬೋಂಡ ಇಟ್ಟು ನಾನು ಸೂಪನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ಭಾರಿ ಮಳೆಗೆ ಒಂದು ಚಳಿಗೆ ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ತಿನ್ನಲು ಬಹಳ ಒಂದು ಖುಷಿ ಕೊಡುವಂತಹ ಒಂದು ರೆಸಿಪಿ ಇದು. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.